Behind closed doors, I'm a fool for your love.
ಇನಿ ನಮ್ಮ ಊರ್ದ ಬೆಂಡೆದ ಒಂಜಿ ಸುಕ್ಕ ಮಲ್ಪುಗ ಅಂಚನೆ ತುಲೆ ಲತ್ತು ಬೆಂಡೆಗೆ ತೊಂದೆ ಒಂಜಿ ಬರೀಟ್ ಆಯ್ತು ಒಂಜಿ ಮನೆ ಮದ್ದು ಮಲ್ತೊಂದುಲ್ಲೆ. ನಿಗಲೆ ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ಇವತ್ತು ನಾವು ಊರಿನ ಬೆಂಡೆಯದೊಂದು ಸುಕ್ಕ ಮಾಡಿಕೊಳ್ಳುವ ಹಾಗೆ ಎಳತ್ತು ಒಂದು ನಾನು ತಗೊಂಡಿದ್ದೇನೆ ನೋಡಿ, ಅದರದ್ದೊಂದು ಮನೆ ಮದ್ದು ಮಾಡ್ತಾ ಇದ್ದೇನೆ ನೋಡಿ. ಇದರದ್ದು ಇದು ಯಾವುದಕ್ಕೆ ನಮಗೆ ಮನೆ ಮದ್ದು ಒಳ್ಳೆಯದಾಗ್ತದೆ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಹಾಗಾಗಿ ಕಂಪ್ಲೀಟ್ ವಿಡಿಯೋ ನೋಡಬೇಕು. ಹಾಗೆ ಈ ಪಲ್ಯ ಹೇಗೆ ಮಾಡಿದ್ದೇನೆ ಅಂತ ನೋಡಬೇಕು ನೀವು. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲರೂ ಆಗಬೇಕು. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಬೇಕು. ಈಗ ಇದನ್ನು ಹೇಗೆ ಮಾಡೋದು ನೋಡುವ. ಬೆಂಡೆನು ದೆಕ್ಕದು ನೀರ್ದ ಪಸೆ ಆಜದಿಗೆ ತೊಂದ್ಯಾನು ಒಂಚೂರು ನೀರ್ದ ಪಸೆ ಇತ್ತಂಡ ಅವು ನೋಳಿ ಬಿಡ್ಪುಂಡು. ನಂಗೆ ಅದನ್ನೇ ರಪ್ಪ ಕಟ್ಟು ಮಲ್ಪರೆ ಉಂಡುಡ ದೆಕ್ಕದು ಒಂಚೂರು ಕುಂಟುಡು ಒರೆಸದು ಕಟ್ಟು ಮಲ್ಪೊಡು. ಅವಲ ಘಾಟಿ ಬೆಂಡೆ ಮಸ್ತು ನೋಳಿ ಬಿಡ್ಪಿ ನೀರ್ದ ಪಸೆ ಇತ್ತಂಡ. ಬೆಂಡೆಯನ್ನು ನಾನು ತೊಳೆದು ನೀರಿನ ಪಸೆ ಆರಿ ತಗೊಂಡಿದ್ದೇನೆ. ಸ್ವಲ್ಪ ನೀರಿನ ಪಸೆ ಇದ್ದರೆ ಅದು ಲೋಳೆ ಬಿಡ್ತದೆ, ಅದಕ್ಕಾಗಿ. ಇದು ಊರಿನ ಬೆಂಡೆ ಅಷ್ಟು ಬಿಡುವುದಿಲ್ಲ, ಘಾಟಿ ಬೆಂಡೆ ಜಾಸ್ತಿ ಲೋಳೆ ಬಿಡ್ತದೆ, ತುಂಬ ಗ್ರೀನ್ ಇದ್ದ ಬೆಂಡೆ. ಇದನ್ನು ನೋಡಿ ನಾವು, ಇದು ಎಳೆತ್ತು ಬೆಂಡೆ. ಇದು ನಮಗೆ ಪಲ್ಯಕ್ಕೆ ಇದು ಸ್ವಲ್ಪ ಬೆಳೆದಿದೆ. ಇದು ಒಂದು ಎಳತ್ತಂದರೆ ಎಳತ್ತು, ಒಂದು ಲತ್ತು ಬಂಡ ಲತ್ತು ಬೆಂಡೆ. ಒಂದೇನು ನಮ್ಮ ಮರ್ದಿಗೆ ತೊನ್ನು, ಒಂದು ಕಜಿಪುಗೆ ತೊಂದ. ಒಂದು ಒಂಜಿ ಅಂದಾಜಿ 3/4 ಕಿಲೋ ಬೆಂಡೆ ಉಪ್ಪು ನೆಟ್ಟು. ನಮ್ಮನೆ ಇಲ್ಲಡೆ ಆಯ್ನೆಟ್ ಹೆಸ್ರು ಅದು ಏನು ತೂಕ ಮಲ್ತಿಗೆ ತೊಂದಿನತ್ತು ಒಂಜಿ ಅಂದಾಜಿ ಲೆಕ್ಕಗೆ ತೊಂದೆ. ಇದನ್ನು ನಾನು ಅಂದಾಜಿ ಲೆಕ್ಕ ತಗೊಂಡಿದ್ದೇನೆ, ಒಂದು 3/4 ಕಿಲೋ ಇರ್ಬೋದು ಪಲ್ಯಕ್ಕೆ. ಇದು ನಮ್ಮ ಮನೆಯಲ್ಲೇ ಆದ್ದರಿಂದ ನಮಗೆ ಅದರದ್ದು ತೂಕ ಮಾಡಿ ತಗೊಂಡದ್ದಲ್ಲ ಅದು. ಇದನ್ನು ಸರಿ ಜಜ್ಜಿ ಲೋಳೆ ಬಿಡುವ ತನಕ ಅದನ್ನು ಜಜ್ಜಬೇಕು. ಸರಿ ಗುದ್ದುದಿಗೆ ತೊಂಡೆ ಒಂದು ಪಾತ್ರೆಗೆ ಹಾಕಿ ದೊಡ್ಡ ಒಂದು ಲೋಟ ನೀರು ಹಾಕಬೇಕು. ಒಂಜಿ ಬಾಜನೋ ಪಾಡ್ದು ಒಂಜಿ ಲೋಟೆ ನೀರು ಪಾಡು. ಇನ್ನು ಇದನ್ನು 1.5-2 ಗಂಟೆ ಇಟ್ಟರೂ ಪರವಾಗಿಲ್ಲ, 1.5-2 ಗಂಟೆ ದಿಯೊಡವಿನ್. ಕಜಿಪುದ ಪೂರ ತಯಾರು ಮಲ್ತದು ಬೊಕ್ಕ ಬೆಂಡೆ ಕಟ್ಟು ಮಲ್ಪೊಡು. ಸುರೂಕೆ ನಮ್ಮ ಬೆಂಡೆ ಕಟ್ಟು ಮಲ್ತಾಡ ಅದಗಲ ಬೆಂಡೆ ನೋಳಿ ಬಿಡ್ಪೋಣು. ನಾವು ಸುರುವಿಗೆ ಬೆಂಡೆ ಕಟ್ ಮಾಡಬಾರ್ದು, ಎಲ್ಲ ರೆಡಿ ಮಾಡಿದ ಮೇಲೆ ಮತ್ತೆ ನಾವು ಬೆಂಡೆ ಕಟ್ ಮಾಡಬೇಕು, ಇಲ್ಲದಿದ್ದರೆ ಅದು ಲೋಳೆ ಬಿಡ್ತದೆ. ಇತ್ತೆ ಅನ್ಮೂಲು 15 ಘಾಟಿ ಮುಂಚಿ ಪೊತ್ತುದಿಗೆ ತಂದೆ, 7 ಎಸಲು ಬೆಳ್ಳುಳ್ಳಿ, 2 ಸ್ಪೂನು ಕೊತ್ತಂಬರಿ, 1 ಸ್ಪೂನು ಜೀರಿಗೆ, ಚೂರು ಮಂಜೋಲು ಪೂರಲ ಒಂದೇನೆ ನಾನು ಕೊತ್ತಂಬರಿನ ಜೀರಿಗೆನ ಮುಂಚಿನ ಪೊತ್ತುದೆಗೆ ತಂದೆ ಫ್ರೈ ಮಲ್ತದು. ಒಂದು 15 ಘಾಟಿ ಮೆಣಸು ತಗೊಂಡಿದ್ದೇನೆ, ಫ್ರೈ ಮಾಡಿ ತಗೊಂಡಿದ್ದೇನೆ.
ಜೀರಿಗೆ 1 ಸ್ಪೂನ್, ಚಿಟಕಿ ಅರಶಿನ, ಕೊತ್ತಂಬರಿ 2 ಸ್ಪೂನ್ ತಗೊಂಡಿದ್ದೇನೆ. ಇದನ್ನೆಲ್ಲ ನಾನು ಫ್ರೈ ಮಾಡಿ ತಗೊಂಡಿದ್ದೇನೆ. ಕೊತ್ತಂಬರಿ, ಜೀರಿಗೆ, ಮೆಣಸು. ಒಂದು 7 ಎಸಲು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಅದನ್ನು ಈಗ ಹಾಕಲಿಕ್ಕಿಲ್ಲ. ಒಂದಿನ ಈತೆಯನ್ನು ಮತ್ತೆ ಪುಡಿ ಮಲ್ಪುಗ. ಇದನ್ನೀಗ ನಯಾ ಪುಡಿ ಮಾಡುವ. ತುಲೆ ಒಂದು ಈತ್ ಪುಡಿ ಆಡು. ಇತ್ತ ನಮ್ಮ ಒಂಜಿ ಬೆಳ್ಳುಳ್ಳಿನ 7 ಎಸಲನ್ನು ಪಾಡ್ನು. ಒಂದೆಲ್ಲ ಒಂಜಿ 4 ಸುತ್ತು ತಿರುಗವನು. ಬೆಳ್ಳುಳ್ಳಿ ಹಾಕಿ ಒಂದು 4 ಸುತ್ತು ತಿರುಗಿಸಿ ತಗೊಂಡೆ. 5 ಎಸಲು ಬೆಳ್ಳುಳ್ಳಿಯನ್ನು ಒಗ್ಗರಣೆಗೆ ತಗೊಂಡಿದ್ದೇನೆ ನಾನು. ಅದನ್ನು ಸರಿ ಜಜ್ಜಬೇಕು. 5 ಎಸಲು ಬೆಳ್ಳುಳ್ಳಿನ್ಗೆ ತಂದೆ. ಒಂದು ನಂಗೆ ಒಗ್ಗರಣೆ ಪಾಡ್ರೆ ಅವನು ಸರಿ ಗುದ್ದುದಿಗೆ ತೊನೋಡು. ಊರ್ದ ಬೆಂಡೆಗೆ ಅಂಬಡೆ ಪಾಂಡ ಭಾರಿ ರುಚಿ ಆಪುಂಡು. ಅಂಬಡೆ ಪಾಡ್ದು ಬೆಂಡೆ ಆಜೋಡು ಇತ್ತು ಲಾಯ್ಕ ಆಪುಂಡು. ಆಂಡ ಕೆಲವರಿಗೆ ಅಂಬಡೆ ತಿಕ್ಕುಜಿ. ಐಕಸ್ರದೆ ಟೊಮೆಟೊ ಪಾಡ್ದು ತೋಜೊಂದುಲ್ಲೆ. ರಡ್ಡು ಟೊಮೆಟೊಗೆ ತಂದೆ. ಒಂದೇನು ಸಣ್ಣ ಕೊಚ್ಚಿದಿಗೆ ನೋಡು. ಅಂಬಡೆ ಪಾಂಡ ನಂಗೆ ಪುಳಿ ಟೊಮೆಟೊ ಪಾಡ್ರೆ ನಿಜ್ಜಿ. ಆಂಡ ಟೊಮೆಟೊ ಪಾಂಡ ಒಂಚೂರು ಪುಳಿ ಪಾಡೋಡು ಆಪುಂಡು. ಊರಿನ ಬೆಂಡೆಗೆ ಅಮಟೆಕಾಯಿ ಅಂತ ಕನ್ನಡದಲ್ಲಿ ಹೇಳ್ತಾರೆ ಏನ, ನಾವು ತುಳುವಿನಲ್ಲಿ ಅಂಬಡೆ ಹೇಳ್ತೇವೆ. ಅದು ತುಂಬ ಒಳ್ಳೆಯದಾಗ್ತದೆ ಸುಕ್ಕಕ್ಕೆ, ಬೆಂಡೆ ಸುಕ್ಕಕ್ಕೆ. ಆದರೆ ಅದು ಕೆಲವರಿಗೆ ಸಿಗುವುದಿಲ್ಲ ಹೇಳಿ ನಾನಿಲ್ಲಿ ಟೊಮೆಟೊ ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕುವಾಗ ಸ್ವಲ್ಪ ಹುಣಸೆ ಹುಳಿ ಹಾಕಲೇಬೇಕಾಗ್ತದೆ. ಆದರೆ ಅಂಬಡೆ ಹಾಕುವುದಾದರೆ, ಅಮಟೆ ಹಾಕುವುದಾದರೆ ಟೊಮೆಟೊ ಹುಣಸೆ ಹುಳಿ ಏನು ಬೇಡ, ಅದು ಒಂದೇ ಹಾಕಿದರೆ ಆಯಿತು. ಅಂಬಡೆಯನ್ನು ಸರಿ ಗುದ್ದುದು ನೀರಿಡು ಬೇಯರ ದಿಯೋಡು. ಐಡ್ ಬೊಕ್ಕ ನೀರು ಪಾಡ್ನ ಪೊರ್ತುಗು ಬೆಂಡೆ ಬೇಯರ ನೀರು ಪಾಡುವ ನಮ್ಮ. ಅದಾಗಿ ಈ ಅಂಬಡೆದ ನೀರೆಲ್ಲ ಅಂಬಡೆಲ್ಲ ಒಟ್ಟು ಪಾಡ್ನ ಇತ್ತ ನಮ್ಮ ಒಗ್ಗರಣೆಗೆ ಪಾಡ್ಗ. ಈಗ ನಾನು ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೇನೆ. ಇದಕ್ಕೊಂದು 2 ಸ್ಪೂನ್ ತೆಂಗಿನ ಎಣ್ಣೆ ಹಾಕುವ. ಒಂದು 2 ಸ್ಪೂನು ತಾರದೆಣ್ಣೆ ಪಾಡಿಗೆ, 1 ಸ್ಪೂನು ಸಾಸಿವೆ, 1 ಸ್ಪೂನು ಸಾಸಿವೆ. ಇದು ಚಟಪಟ ಹೇಳುವಾಗ ಒಂದು ಚಟಪಟ ಪಂಡು ಇದಕ್ಕೆ ಬೆಳ್ಳುಳ್ಳಿ ಪಾಡ್ಗ. ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಬಿಡಬೇಕು.
ಬೆಳ್ಳುಳ್ಳಿ ಇಷ್ಟು ಕಾದ ನಂತರ ಈ 2 ಟೊಮೆಟೊ ಕಟ್ ಮಾಡಿದ್ದನ್ನು ಹಾಕಿಬಿಡೋದು. ಸರಿ ಸಣ್ಣ ಸಣ್ಣ ಕಟ್ ಮಾಡಬೇಕು. ಇದು ಇಲ್ಲಿಗೆ ಬೇಯಲಿ, ಇದು ಒಂದು ಇಡೇಗೆ ಬೇಯಾಡು. ನಮ್ಮ ಅವಳು ಬೆಂಡೆ ಕಟ್ ಮಾಡ್ತದೆ. ಗ್ಯಾಸು ಸ್ಲೋ ಇಡಬೇಕು. ಇನ್ನು ಬೆಂಡೆ ಕಟ್ ಮಾಡುವ. ಬೆಂಡೆ ಬೆಳೆದಿದೆಯಾ ಅಲ್ಲ ಎಳತ್ತ ಅಂತ ನೋಡಲಿಕ್ಕೆ ಅದರ ತುದಿಯನ್ನು ನೋಡಿ ಹೀಗೆ ಕಟ್ ಮಾಡಬೇಕು. ಇದು ಟಕ್ಕ ಕಟ್ಟಾದರೆ ಅದು ಎಳೆತ್ತಂತ ಲೆಕ್ಕ, ಕಟ್ಟಾಗದಿದ್ದರೆ ಅದು ಜಾಸ್ತಿ ಬೆಳೆದಿದೆ ಅಂತ ಲೆಕ್ಕ. ಅದು ನಮಗೆ ಪಲ್ಯಕ್ಕೆ ಆಗೋದಿಲ್ಲ. ಬೆಂಡೆ ಲತ್ತ ಬುಲೇದ ಅಂದು ತೂವರೆ ನಮ್ಮ ಆಯ್ತ ಕೊಡಿನ ಕಟ್ ಮಲ್ಪೊಡು. ಟಕ್ಕ ಕಟ್ಟಾಂಡ ಅವು ಲತ್ತಂದು ಲೆಕ್ಕ, ಕಟ್ಟಾಜಿಡ ಅವು ಬುಲೇದಣಂದು ಲೆಕ್ಕ. ಅವು ನಂಗೆ ಕಜಿಪುಗ ಆಪುಜಿ. ಏಪಲ ನಮ್ಮ ಅಂಗಡಿ ಕನ್ನಾಗ ಅವೇನೊಂಜಿ ತೂದು ಕನೋಡು. ತುಲೆ ಪೂರ ಬೆಂಡೆಯನ್ನು ಕಟ್ ಮಲ್ತಿಗೆ ತಗೊಂಡೆ. ಎಲ್ಲ ಬೆಂಡೆಯನ್ನು ಕಟ್ ಮಾಡಿ ತಗೊಂಡೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳುವ. ರುಚಿಗೆ ಏತು ಬೋಡ ಆತು ಉಪ್ಪು ಪಾಡೊಂಡೆ. ನನ್ನ ಕಟ್ ಮಲ್ದಿ ಈತಿನ ಪೂರ ಬೆಂಡೆಯನ್ನು ಪಾಡೋನು. ಎಲ್ಲ ಬೆಂಡೆಯನ್ನು ಹಾಕೊಳ್ಳುವ. ಇದು ಒಗ್ಗರಣೆಗೆ ಬೆಂಡೆಯನ್ನು ಹಾಕಿದರೂ ಅದು ಲೋಳೆ ಬಿಡುವುದಿಲ್ಲ. ಇದನ್ನು ಸರಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಬೇಕು. ಒಗ್ಗರಣೆಗೆ ನಮ್ಮ ಬೆಂಡೆಯನ್ನು ಪಾಡೊಂಡಾಡಲ ಅವು ನೋಳಿ ಬುಡ್ಪುಜಿ. ಒಂತೆ ಪೊರ್ತು ನೆಟ್ಟು ಫ್ರೈ ಮಲ್ತ ನೋಡು. ಅಂಚನೆ ಕೆಲವರು ಒಗ್ಗರಣೆಗೆ ನೀರುಳ್ಳಿ ಮಸಾಲಗು ಮೆತ್ತ ಪಾಡುವೆರು, ಅವುಲ ಪಾಡ್ರೆ ಬಲ್ಲಿ. ಅವು ಪಾಂಡಲ ಬೆಂಡೆ ನೋಳಿ ಬುಡ್ಪುಂಡು. ದೇವಣ್ಣ ಮೆತ್ತೆಲ ನೋಳಿ ನೀರುಳ್ಳಿಲ ನೋಲಿ ಅಂಚ ಅವೇನು ರಡ್ಡೆಲ್ಲ ನೆಕ್ಕು ಪಾಡ್ರೆ ಇಜ್ಜಿ. ಕೆಲವರು ಒಗ್ಗರಣೆಗೆ ನೀರುಳ್ಳಿ ಹಾಕ್ತಾರೆ, ಹಾಗೆ ಮಸಾಲಕ್ಕೆ ಮೆಂತೆ ಹಾಕ್ತಾರೆ. ಅದು ಎರಡೂ ಲೋಳೆ, ಹಾಗಾಗಿ ಬೆಂಡೆ ಸಹ ಲೋಳೆ. ಅದಕ್ಕೋಸ್ಕರ ಅದನ್ನೆರಡನ್ನು ಹಾಕಲಿಕ್ಕಿಲ್ಲ. ಗ್ಯಾಸ್ ಸ್ಲೋ ದೀದ್ ಪುಡಿ ಮಲ್ದಿನ ಮಸಾಲವನ್ನು ಪೂರ ಪಾಡ್ಗ. ಈಗ ನಾವು ಪುಡಿ ಮಾಡಿದ ಮಸಾಲವನ್ನು ಹಾಕಿ ಬಿಡುವ. ಎಲ್ಲ ಹಾಕುದು. ಪುಡಿ ಮಾಡಿದ ಮಸಾಲೆ ಎಲ್ಲವನ್ನು ಹಾಕಿದೆ. ಈಗ ಪುನಃ ಒಮ್ಮೆ ಮಿಕ್ಸ್ ಮಾಡುವ. ನೋಡಿ, ಸ್ವಲ್ಪನೂ ಲೋಳೆ ಬಿಡಲಿಲ್ಲ, ಒಂಜಿ ಚೂರ್ಲ ನೋಳಿ ಬಿಡ್ತುಜಿ. ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹುಳಿ ತಗೊಳ್ಬೇಕು. ಅದನ್ನು ಸರಿ ನೀರು ಮಾಡಬೇಕು. ಇಲ್ಲಿ ಪುಣ್ಕೆದ ಪುಳಿ ಒಂಚೂರು ಒಂಜಿ ಲಿಂಬೆ ಪುಳಿ, ಒಂದು ನೆಲ್ಲಿಕಾಯ್ದಾತ್ ಮಲ್ಲ ಲಿಂಬೆ ಪುಳಿಗೆ ತಂದು ಯಾಕೆ ಸರಿ ಪುಳಿ ಪಾಡೋಡು. ಪುಳಿಲ ಖಾರಲ ಸರಿ ಆವಡು, ಅದ ಬಾರಿ ರುಚಿ ಹಾಕೊಂಡು. ನೀರು ಹಾಕಿ ಒಂದು ಅರ್ಧ ಲೋಟ ನೀರು ಹಾಕಿ ಬೇಯಲಿಕ್ಕೆ ಬಿಡಬೇಕು. ಅವೇ ಅಂಬಡೆ ನಮ್ಮ ಬೇಯ್ಪಾದಿತ್ತಂಡ ಆ ಅಂಬಡೆ ಬೇಯ್ದಿನ ನೀರನ್ನು ಇತ್ತ ಬಾಣ್ಣ ನೀರು ಬಾಡ್ರೆ ಹೆಜ್ಜಿ.
ಇದಕ್ಕೆ ಒಂದು ಮುಚ್ಚಳ ಇಟ್ಟು ಇದು ಬೇಯಲಿ. ಇತ್ತೆ ನಮ್ಮ ಮೂಲು ಮರ್ದಿಗೆ ಕಡೆ ಗುದ್ದು ದೀತಿನ ಒಂದು ಎಂಚಾತುಂಟು ತೂಕ ನೋಡಿ. ಆಗ ನಾವು ಜಜ್ಜಿ ಇಟ್ಟದ್ದು ನೋಡಿ ತುಂಬ ಲೋಳೆ ಬಿಟ್ಟಿದೆ. ಇಂಚ ನೋಳಿ ಬಿಡೋಡು ಒಂಜಿ ನಮೂನಿ ತೆತ್ತಿದ ಲೋಳೆದಕ್ಕ ಜತ್ತೊಂದುಂಡು ಅಂಚ. ಒಂದು ನಂಗೆ ಸ್ಟಾರ್ಟಿಂಗ್ ಕಿಡ್ನಿ ಸ್ಟೋನ್ ಅವನಾಗ ವಿಪರಿಮಿತ ಬಂಜಿ ಬೇನೆ ಒಂದು ಉಪ್ಪುಂಡು ದಾದ ಒಂದು ಉಂಡು ನಂಗೆ ಗೊತ್ತುಪ್ಪುಜಿ. ಅಂಚನೆ ಅವಲ ರಾತ್ರಿಗೆ ಅವು ಬೇನ್ ಲಕ್ಕೊನು. ಅದಾಗ ನಮ್ಮ ಇಂಚ ಗುದ್ದುದೊಂಜಿ 2 ಗಂಟೆ ಬೆಂಡೆನ್ ಗುದ್ದುದು ನೀರು ಪಾಂಡ ಸರಿ ಇಂಚ ನೋಳಿ ಬುಡ್ಪುಂಡು. ಈ ನೋಳಿನ ನಮ್ಮ ಒಂಜಿ ಗ್ಲಾಸ್ ಪರೋಡು ಅಂಚನೆ ಕುಡೊಂಜಿಲ ಬೆಂಡೆಗೆ ತೊಂದು ಗುದ್ದುದು ನೀರು ಪಾಡ್ದು ದಿಯೋಡು ಮನದಾನಿ ಕಾಡೆ ಖಾಲಿ ಬಂಜಿಗೆ ಪರೋಡು. ಅದಾಗ ನಮಕ್ ಎಲ್ಲಿಯ ಸ್ಟೋನ್ ಉಂದಾಂಡ ಅವು ಯೂರಿನ್ ಪಾಸ್ ಆನಗ ಪೋಪುಂಡವು. ಆಂಡಲ ನಮ್ಮ ಡಾಕ್ಟ್ರೆಡ ಮನದಾನಿಯೇ ಪೋದೊಂಜಿ ಚೆಕಪ್ ಮಲ್ಪೊಡೆ ಅವು ಕಿಡ್ನಿ ಸ್ಟೋನ್ ಹೊಡೆದೇ ಬತ್ತಂಡ ಏನು ಹಿಡ್ದಂದು ನಂಗೆ ಗೊತ್ತುಪ್ಪೊಡು. ಐಕ್ ಅವಲ ನಂಗೆ ಗಟ್ಟದ ಬೆಂಡೆನೆ ಅಲ್ಲ ಆಪುಂಡು ಉಂದೇ ದಾಲ ಬೋಡೊಂದು ಅವು ಬೊಕ್ಕಲ ನಂಕೊಂತ ನೋಳಿ ಬುಡ್ಪುಂಡು. ಅಂಚಾದ ಅವಲ ಬಾರಿ ಎಡ್ಡೆನೆ. ಬೊಕ್ಕ ಕೆಲವರಿಗೆ ಮಂತ್ಲಿ ಅವನಾಗ ವಿಪರಿಮಿತ ಪೊಂಜೆಗ್ ಬಂಜಿ ಬೇನೆ ಲಕ್ಕೊಂಡು ಐಕ್ಲ ಒಂದು ಬಾರಿ ಎಡ್ಡೆ ರಾಮಬಾಣ ನಿಗುಲ್ ಮಲ್ತದ ತೂದು ಎಂಕ ಬನೋಡು. ಇದು ನಮಗೆ ಕಿಡ್ನಿ ಸ್ಟೋನ್ ಸ್ಟಾರ್ಟ್ ಆಗುವಾಗ ಕೆಲವರಿಗೆ ವಿಪರಿಮಿತ ಹೊಟ್ಟೆ ನೋವು ಇರ್ತದೆ. ಅಂಥವರು ಹೀಗೆ ಮಾಡಿ ಒಂದು 2 ಗಂಟೆ ಜಜ್ಜಿ ನೀರಿಗೆ ಹಾಕಿದರೆ ಬೆಂಡೆಯನ್ನು ಒಂಥರ ಮೊಟ್ಟೆಯ ಲೋಳೆ ಹಾಗೆ ಬರ್ತದೆ. ಅದನ್ನು ಒಂದು ಗ್ಲಾಸ್ ಕುಡಿಬೇಕು. ಅದು ಚಿಕ್ಕದಾದರೆ ಅದು ಯೂರಿನ್ ಪಾಸ್ ಮಾಡುವಾಗ ಹೋಗ್ತದೆ. ಆದರೂ ನಾವು ಡಾಕ್ಟ್ರಲ್ಲಿ ಒಂದು ಚೆಕಪ್ ಮಾಡಲೇಬೇಕು. ಮರು ದಿವಸ ಸಹ ರಾತ್ರಿ ಪುನಃ ಒಂದು ಬೆಂಡೆಯನ್ನು ತಗೊಂಡು ಜಜ್ಜಿ ನೀರಿಗೆ ಹಾಕಿ ಬರೀ ಹೊಟ್ಟೆಗೆ ಮರು ದಿವಸ ಬೆಳಿಗ್ಗೆ ಕುಡಿದರೆ ಹೊಟ್ಟೆ ನೋವು ತುಂಬ ಕಡಿಮೆ ಆಗ್ತದೆ. ಇನ್ನು ಹೆಣ್ಣು ಮಕ್ಕಳಿಗೆ ಮಂತ್ಲಿ ಆಗುವಾಗ ತುಂಬ ವಿಪರಿಮಿತ ಕಿಬ್ಬೊಟ್ಟೆ ನೋವು ಇರ್ತದೆ. ಅಂಥವರಿಗೂ ಈ ಮದ್ದು ರಾಮಬಾಣ. ಊರಿನ ಬೆಂಡೆಯೇ ಬೇಕಾಗಿಲ್ಲ, ಘಾಟಿ ಬೆಂಡೆಯಿಂದಲೂ ಸೇಮ್ ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ನೀವು ಇದನ್ನು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಹೇಳಿ. ಈಗ ನಾನು ಇಲ್ಲಿ ಒಂದು 6 ಸ್ಪೂನ್ ತೆಂಗಿನಕಾಯಿ ತಗೊಂಡಿದ್ದೇನೆ. ಯಾನ್ ಮೂಲೊಂಜಿ 6 ಸ್ಪೂನ್ ತಾರಾಯಿಗೆ ತೊಂದೆ. ಒಂದೊಂಜಿ ರಡ್ಡು ಸುತ್ತು ತಿರ್ಗವನು ನೋಡಿ, 2 ಸುತ್ತು ತಿರುಗಿಸಿ ತಗೊಂಡೆ. ಈಗ ಒಂದು ಮುಕ್ಕಾಲು ವಾಸಿ ಬೆಂದಿದೆ ಇದು. ಇದನ್ನು ಹಾಕಿ ಇನ್ನೊಂದು ಕಾಲು ವಾಸಿ ಬೇಯಿಸಿದರೆ ಆಯಿತು. ಇದು ಮುಕ್ಕಾಲು ವಾಸಿ ಬೇಯ್ದಣೊಂದು ತಾರಾಯಿ ಪಾಡ್ದೊಂಜಿ ಕಾಲು ವಾಸಿ ಕೂಡ ಬೀಪಂಡ ಹಣ್ಣು ಸರಿ ಮಿಕ್ಸ್ ಮಾಡಿ ಮುಚ್ಚಳ ಇಟ್ಟು ಬಿಡುವ. ಜಾಸ್ತಿ ಆಗಬಾರ್ದು, ತಾರಾಯಿ ತೆಂಗಿನಕಾಯಿ ಸ್ವಲ್ಪ ತಗೊಳ್ಬೇಕು. ತಾರಾಯಿ ಚೂರಿಗೆ ತೊನಿ, ಜಾಸ್ತಿ ಅಂಡ ಆ ತೆಡ್ಡ ಪೂಜೆ ಕಜಿಪು.
ಗ್ಯಾಸ್ ಬಂದ್ ಮಲ್ಪುಗ. ನಮ್ಮನ ಸುಕ್ಕ ರೆಡಿ ಆಂಡ್. ನಮ್ಮದು ಸುಕ್ಕ ರೆಡಿ ಆಯಿತು. ಗ್ಯಾಸ್ ಬಂದ್ ಮಾಡಿಬಿಟ್ಟೆ. ನೋಡಿ ಹೇಗಾಗಿದೆ ನೋಡಿ. ತುಲಿ ಪೊಡಿ ಪೊಡಿ ಆದ್ ಬಾರಿ ಲಾಯ್ಕ್ ಆತನ್. ನಿಗುಲು ಮಾತೆರ್ಲ ಟ್ರೈ ಮಲ್ಪೊಡು. ಎಂಚಾತನಂದು ಎಂಕ್ ಪನೊಡು. ಮಸ್ತ್ ಲಾಯ್ಕ್ ಆಪುಂಡು. ಅಂಚನೆ ನಾನೊಂಜಿ ಎಡ್ಡೆ ರೆಸಿಪಿ ತೊಟ್ಟುಗೆ ನಿಗಲೆ ತಿಕ್ಕುವೆ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಬೇಕು. ಇನ್ನೊಂದು ಒಳ್ಳೆಯ ರೆಸಿಪಿಯೊಟ್ಟಿಗೆ ನಿಮಗೆ ಸಿಗ್ತೇನೆ. ನಮಸ್ಕಾರ.